ಪ್ರಥಮ ಪ್ರದರ್ಶನದಲ್ಲೇ ಹತ್ತೂರಿನಲ್ಲಿ ಸದ್ದು ಮಾಡಿದಂತಹ ವಿಜಯ್ ಸಾಮ್ರಾಟ್ ನೇತೃತ್ವದ ಪುತ್ತೂರ್ದ ಪಿಲಿಗೊಬ್ಬು ಸಂಘಟನೆಯ ಸ್ಥಾಪಕಾಧ್ಯಕ್ಷ ಸಹಜ ರೈ ಬಲ್ಲಾಜ ಸಾರಥ್ಯದಲ್ಲಿ ಹಲವು ವೈಶಿಷ್ಟ್ಯತೆಗಳನ್ನ ಒಳಗೊಂಡು ನಡೆಯುತ್ತಿರುವಂತಹ ಪಿಲಿಗೊಬ್ಬು ಸೀಸನ್ 2ರ ಕಾರ್ಯಕ್ರಮದ ಮೊದಲ ದಿನವಾದ ಅಕ್ಟೋಬರ್ 5ರಂದು ಫುಡ್ ಫೆಸ್ಟ್ ವಿಶೇಷವೆನಿಸಿದ್ದು ಅಧಿಕೃತವಾಗಿ ಚಾಲನೆ ದೊರೆತಿದೆ. 50ಕ್ಕೂ ಅಧಿಕ ಆಹಾರ ಮಳಿಗೆಗಳು ಅಧಿಕೃತವಾಗಿ ಉದ್ಘಾಟನೆ ಕೂಡ ಮಾಡಲಾಯಿತು. ಯುಆರ್ ಪ್ರಾಪರ್ಟಿಯ ಉಜ್ವಲ್ ಪ್ರಭು ಬಲೂನ್ ಹಾರಿಸುವ ಮೂಲಕ ಚಾಲನೆಯನ್ನ ನೀಡಿದ್ರು. ಪಕೋಡ ಮಾದರಿಯ ಸುಂದರ ಸುಸಜ್ಜಿತ ಆಹಾರ ಮಳಿಗೆಯಲ್ಲಿ ಬರ್ಗರ್, ಸ್ಯಾಂಡ್ವಿಚ್, ಕೇರಳ ಹುಟ್ಟು ಲೈವ್ ಮಸಾಲೆ ದೋಸೆ, ಲೈವ್ ಹಲಸಿನ ಹೋಳಿಗೆ, ಲೈನ್ ರುಮಾಲಿ ರೋಟಿ, ಕರಾವಳಿಯ ರುಚಿಕರ ಖಾದ್ಯಗಳ ಸಹಿತ ರಾಜ್ಯದ ವಿವಿಧ ಭಾಗಗಳಿಂದ ಬಂದಿರುವ 50ಕ್ಕೂ ವಿವಿಧ ಖಾದ್ಯಗಳ ಮಳಿಗೆಗಳು ವಿಜೃಂಭಿಸಲಿದೆ. ಯಾವುದೇ ಸಂದರ್ಭದಲ್ಲಿ ಕಸಕಡ್ಡಿಗಳು ಮಾರ್ಗದಲ್ಲಿ ಅಥವಾ ಆಹಾರ ಮಳಿಗೆಗಳ ಸುತ್ತಮುತ್ತ ಕಸದ ಬುಟ್ಟಿಯಲ್ಲಿ ತುಂಬಿ ತುಳುಕದಂತೆ ಮುಂಜಾಗೃತಿಯನ್ನ ಕೂಡ ವಹಿಸಲಾಗ್ತಿದೆ. ಒಟ್ಟಾರೆ ಆಹಾರ ಮಳಿಗೆಗಳ ಮಾಲಕರಿಗೆ ಸ್ವಚ್ಛತೆಯ ಆದ್ಯತೆಯ ಜೊತೆಗೆ ಪ್ರೋತ್ಸಾಹಿಸುವಂತಹ ನಿಟ್ಟಿನಲ್ಲಿ ವಿಶೇಷ ಸ್ಪರ್ಧೆಯನ್ನ ಕೂಡ ಏರ್ಪಡಿಸಲಾಗಿದೆ. ಪ್ರಥಮ ಬಹುಮಾನ 5,000, ದ್ವಿತೀಯ ಬಹುಮಾನ 3,000, ತೃತೀಯ ಬಹುಮಾನ 2,000ದ ಜೊತೆಗೆ ಪ್ರಮಾಣ ಪತ್ರವನ್ನ ನೀಡಿ ಗೌರವಿಸಲಾಗುವುದು. ಶೌಚಾಲಯದ ವ್ಯವಸ್ಥೆ ಕೂಡ ಮಾಡಲಾಗುವುದು. ಪುರುಷರು, ಮಹಿಳೆಯರಿಗೆ ಪ್ರತ್ಯೇಕ ಶೌಚಾಲಯದ ವ್ಯವಸ್ಥೆ ಮಾಡಲಾಗಿದೆ ಎಂದು ವಿಜಯ್ ಸಾಮ್ರಾಟ್ ಮತ್ತು ಪಿಲಿಗೊಬ್ಬು ಸಮಿತಿ ತಿಳಿಸಿದೆ. ವಿಜಯ್ ಸಾಮ್ರಾಟ್ ನೇತೃತ್ವದ ಪುತ್ತೂರ್ದ ಪಿಲಿಗೊಬ್ಬು ಸಂಘಟನೆಯ ಸ್ಥಾಪಕಾಧ್ಯಕ್ಷ ಸಹಜ ರೈ ಬಲ್ಲಾಜ, ಅಧ್ಯಕ್ಷ ಉಮೇಶ್ ನಾಯಕ್ ಸಹಿತ ಅನೇಕ ಪ್ರಮುಖರು ಉಪಸ್ಥಿತರಿದ್ದರು.
ಬಳಿಕ ಯೂಟ್ಯೂಬರ್ ಇವರ ನೇತೃತ್ವದಲ್ಲಿ ಎಲ್ಲ 50 ಮಳಿಗೆಯನ್ನ ಸಂಪರ್ಕ ಮಾಡಿ ಸ್ವಚ್ಛತೆ, ಸಭ್ಯತೆ ಪ್ರಸ್ತುತ ಮಾಡಬಹುದಿದ್ದಾರೆ. ಆ ನಿಟ್ಟಿನಲ್ಲಿ ಫುಡ್ ಫೆಸ್ಟ್ ಅನ್ನ ಉದ್ಘಾಟಿಸಿದಂತಹ ಶ್ರೀಯುತ ಉಜ್ವಲ್ ಪ್ರಭು ಮಾಲಕರು you are ಮೊದಲನೆಯ ಆಯ್ಕೆಯಾಗಿ ನಿಲ್ಲುವಂತಹ ಅತ್ಯುನ್ನತ ನಿರ್ಮಾಣಿಯವರ ಸಾರಥ್ಯದಲ್ಲಿ ಎಲ್ಲ ಮಳಿಗೆಯನ್ನ ಸಂಪರ್ಕ ಬಳಗದ ಎಲ್ಲ ಸದಸ್ಯರು ಕೂಡ ಈ ಸಂದರ್ಭದಲ್ಲಿ ನಮ್ಮ ಜೊತೆ.
ಮಹಾಲಿಂಗೇಶ್ವರನ್ನು ಸ್ಮರಿಸುತ್ತಾ ಮತ್ತು ನವರಾತ್ರಿಯ ಸಂದರ್ಭದಲ್ಲಿ ದುರ್ಗೆಯನ್ನು ನಾವು ಆರಾಧನೆ ಮಾಡ್ತೇವೆ, ದುರ್ಗಾ ಪರಮೇಶ್ವರನ್ನು ನೆನೆಸುತ್ತಾ, ಹಾಗೆ ನನ್ನ ಈ ಪಿಲಿಗೊಬ್ಬು 2024 ಸೀಸನ್ ಎರಡನೇ ಆವೃತ್ತಿಗೆ ಅವಕಾಶ ಮಾಡಿಕೊಟ್ಟ ವಿಜಯ ಸಾಮ್ರಾಟ್ ಅವರಿಗೂ, ಈ ಪಿಲಿಗೊಬ್ಬು ಈ ಕಾರ್ಯಕ್ರಮ ಇದೇನು ಮಾಡುವಂತ ಸಣ್ಣ ವಿಷಯ ಅಲ್ಲ, ಇದು ಸಹಜಿಗೆ ಬಂದಂತ ಒಂದು ಭಾಗ್ಯ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭ ಇಷ್ಟಪಡ್ತೇನೆ. ಯಾಕೆಂದ್ರೆ ಒಂದು ವಿಜಯ ಸಾಮ್ರಾಟ್ ಎಂಬ ಚಾರಿಟೇಬಲ್ ಟ್ರಸ್ಟ್ ಮುಖಾಂತರ 182 ಮಂದಿಯನ್ನು ಒಟ್ಟುಗೂಡಿಸಿ ಮಾಡುವಂತ ಈ ಕಾರ್ಯಕ್ರಮಕ್ಕೆ ನಾವು ಪುತ್ತೂರಿನವರಾದ ಎಲ್ಲರೂ ಈ ಸಹಕಾರ ಕೊಡಬೇಕು. ಹಾಗೆ ಈ ಪಿಲಿಗೊಬ್ಬು ಕಳೆದ ವರ್ಷ ಹೇಗೆ ಸಕ್ಸಸ್ ಆಗಿ ಮೆರೀತಾ ಯಶಸ್ವಿ ಆಯ್ತಾ, ಹಾಗೆ ಈ ಸೀಸನ್ನ ಎರಡನೇ ಸೀಸನ್ ಇನ್ನೂ ಎಲ್ಲರಿಗೂ ಒಂದು ಮಾದರಿಯಾಗ್ಲಿ. ಪುತ್ತೂರಲ್ಲಿ ಇಂಥ ವ್ಯವಸ್ಥೆ ಮಾಡುದಂತ ಹೇಳಿದ್ರೆ ಅದು ಸಹಜಿಗೆ ತುಂಬಾ ಒಂದು ಒಳ್ಳೆಯ ಕೆಲಸ. ಯಾಕೆಂದ್ರೆ ನವರಾತ್ರಿಯ ಅಲ್ಲಿ ದುರ್ಗೆಯ ವಾಹನ ಯಾವುದಂತೇಳಿ ಹುಲಿ. ಅದನ್ನು ಅವರೊಂದು ಈ ಸಾಂಸ್ಕೃತಿಕ ಕ್ರೀಡೆ ಮುಖಾಂತರ ಅವರೊಂದು ಇತಿಹಾಸ ಇದು ತುಳುನಾಡಿನ ಜನಪದ ಕ್ರೀಡೆಯಲ್ಲಿ ಒಂದು ಹುಲಿಗೆ ಒಂದು ಅದಕ್ಕೊಂದು ಆದಂತಹ ಒಂದು ಪ್ರಾಶಸ್ತ್ಯ ಇದೆ. ಅದನ್ನು ಇವರು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮುಖಾಂತರ ಈ ಪುತ್ತೂರ ಜನತೆಗೆ ಒಂದು ತೋರಿಸಿಕೊಟ್ಟಂತ ವೇದಿಕೆ ಇದ್ರೆ ಅದು ವಿಜಯ ಸಾಮ್ರಾಟ್. ಆ ಟೀಮಿಗೆ ಅವರಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇದನ್ನು ನಾಳೆ ನಡಲಿಕ್ಕೆ ಪಿಲಿಗೊಬ್ಬು ಯಾವುದೇ ಅಹಿತಕರ ಘಟನೆ ಆಗದಂತೆ ಒಳ್ಳೆ ರೀತಿಯಲ್ಲಿ ಅವರಿಗೆ ಶ್ರೀ ಮಹಾಲಿಂಗೇಶ್ವರ ದೇವರು ಅವರಿಗೆ ಆಶೀರ್ವಾದ ಕೊಡಲಿ. ಹಾಗೆ ಎಲ್ಲರಿಗೂ ಇದು ಒಂದು ಮಾದರಿಯಾಗಲಿ ಅಂತ ಹೇಳಿ ನನಗೆ ಅವಕಾಶ ಕೊಟ್ಟದಕ್ಕಾಗಿ ಧನ್ಯವಾದಗಳು.